ನಮಸ್ಕಾರ ಕೆ ಕೆ ಎಫ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಡೇ ಫೈವ್ ಅಣ್ಣ, day five five ಆಗೋಯ್ತಾ?
Day five Five ಆಗೇ ಹೋಯ್ತು.
ರೀಚ್ ಆಗಲೇ ಇಲ್ಲ. ನಾನು ಹೇಳಿದೆ ಏಳು ದಿನ ಬೇಕಣ್ಣ ನಾನು ಅಲ್ಲಿ ಹೋಗೋಕ್ಕೆ ಅಂತ.
ಹ್ಞೂ
ನಿನ್ನೆ ಒಂದಿನ ವೇಸ್ಟ್ ಆಯಿತು, ಇಲ್ಲ ಅಂತಂದರೆ ಮೇ ಬಿ ನಿನ್ನೆ ಅಂತೂ ಚಂಡೀಗಢ ದಾಟ್ ಮುಂದಕ್ಕೆ ಹೋಗ್ತಾ ಇದ್ವಿ.
ಹ್ಞೂ
ಬಟ್ ಸ್ಟಿಲ್ ತೊಂದರೆ ಇಲ್ಲ. ಆದರೆ ಈ ಒಂದು ರೂಮ್ನ ನಿಮಗೆ ತೋರ್ಸೋಕ್ಕೆ ಎಷ್ಟು ಅಸಹ್ಯ ಆಯ್ತಾ ಇದೆ ಅಂತಂದರೆ ಇದು
ಬ್ಯಾಡ್, ಇದು ಒಂದು ರೂಮ್ ಮಾತ್ರ ಬ್ಯಾಡ್ ಎಕ್ಸ್ಪೀರಿಯನ್ಸ್.
ಅಲ್ವಾ?
ಸರ್ವೀಸು ಅಷ್ಟೇ.
ಅಲ್ಲ, ಎಷ್ಟು ಚೆನ್ನಾಗಿದೆ, ಮೇಂಟೆನೆನ್ಸ್ ಇಲ್ಲ ನೋಡಿ. ಅಲ್ಲಿ ಸ್ನಾನ ಮಾಡಿದ್ರೆ ನೀರು ಇಲ್ಲಿ ಬರುತ್ತೆ. ಏನಪ್ಪ ಎಲ್ಲ ಇದ್ದು ಏನು ಮಾಡ್ಕೋತಾ ಇಲ್ವಲ್ಲ ಇವರು.
ನೆನ್ನೆ ರೂಮ್ ಬಾಯ್ ಬಂದು ದರೋಡೆ ಮಾಡಿದ್ ನಾನು ಚೆನ್ನಾಗಿ.
ಚೆನ್ನಾಗಿ ದರೋಡೆ ಮಾಡ ಏನು.
ಬಾಟಲ್ ತಗೋ ಬರ್ತಾನೆ, ಕೆರ್ಕ ಬರ್ತಾನೆ ಪ್ರೈಸ್ನ.
ಹ್ಮ್ ಆಮೇಲೆ ಊಟ ತಗೊಬರ್ತಾನೆ, ಊಟ ಇಲ್ಲೇ ಎಲ್ಲೋ ನಮ್ಮ ಹೋಟ್ಲಿದೆ ಅಂತಾನೆ. ಅದು ಹಂಗ ಅವ್ನು ಹೆಂಗೆ ಅಂತಂದ್ರೆ ನಮ್ದೇ ಇಲ್ಲೇ ರೆಸ್ಟೋರೆಂಟ್ ಇದೆ ಅಂತ ಹೇಳ್ತಾನೆ, ಕೆಳಗಡೆ ರೆಸ್ಟೋರೆಂಟ್ ಇಲ್ಲ.
ಇಲ್ಲ. ಹ್ಞೂ
ಆಮೇಲೆ ಸ್ವಿಗ್ಗಿಲಿ ಆರ್ಡರ್ ಮಾಡ್ಬಿಟ್ಟು ನೂರೈವತ್ತು ನೂರು ಇನ್ನೂರು ರೂಪಾಯಿಗೆ ಮಾಡ್ಬಿಟ್ಟು ನಮ್ಮ ಹತ್ರ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ದುಡ್ಡು ಕಿತ್ಕೊಂಡ. ಬಟ್ ಇನ್ನೇನು ಮಾಡೋಣ, ಹೊರಗಡೆ ಊರಿಗೆ ಬಂದಿದ್ದೀವಿ, ಸಾ ನಾವಿನ್ನು ಒದ್ದಾಡೋಕ್ಕಾಗಲ್ಲ, ಹೋಗೋದ್ಲಕ್ಕೆ ಸಾಯ್ಲಿ ಅಂತ ಅಂದ್ಬಿಟ್ಟು ದುಡ್ಡು ಕೊಟ್ಟು.
ಹ್ಞೂ ಹ್ಞೂ
ಸೊ ಈಗ ಬೆಳಗ್ಗೆ ಎದ್ದು ನೋಡಿ ರೆಡಿ ಆಗಿದ್ದೀವಿ. ಈಗ ಒಂದು ಅಪ್ಲೋಡ್ಗೆ ಒಂದು ಕೊಟ್ಟಿದ್ದಾರೆ ಅಣ್ಣ. ಸೊ ಆ ಬ್ಲಾಗ್ ಎಡಿಟ್ ಆಯಿತು ಅಂತಂದರೆ ಹೊರ್ಟ್ಬಿಡೋದಷ್ಟೇ. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ ಆರೋಗ್ಯದ ಭರವಸೆ ಮತ್ತು K fifty three men's club the fashion expert.
ಅದು ಬೆಟ್ಟ ಅನ್ಕೊಂಡ್ರ ಅದ.
ಕಸ,
ಅಯ್ಯೋ ದೇವ್ರೇ.
ಅಯ್ಯೋ ದೇವಾ ಅಣ್ಣ, ಏ ಡಂಪಿಂಗ್ ಯಾರ್ಡು ಕಸದ್ದು.
ಹ್ಞೂ ಡಂಪಿಂಗ್ ಯಾರ್ಡು ಬೆಟ್ಟ ಬೆಟ್ಟ ಇದ್ದಂಗೆ ಐತದು.
ಈಗ ಗೊತ್ತಾಯ್ತು ನನಗೆ ಯಾಕೆ dirtiest city in the world ಅಂತ.
ಹ್ಞೂ ಹ್ಞೂ
ಡೆಲ್ಲಿ ಗೊತ್ತಾ, ಟಾಪ್ ಪೊಲ್ಯೂಷನ್ ವರ್ಲ್ಡ್ ಜಾಸ್ತಿ ಇದೆ ಡೆಲ್ಲಿನಲ್ಲಿ, ತುಂಬಾ ಪೊಲ್ಯೂಷನ್.
ಹೌದು, ಮತ್ತೆ ಹೆಂಗೆ ಅಟ್ಟವ್ರು ನೋಡಿ ಕಟ್ಟಿ ಕಸನ, ಕಸದ ಮೂಡು ಬೆಟ್ಟ. ಅಯ್ಯೋ ಮನುಷ್ಯರು ಇಷ್ಟೊಂದೆಲ್ಲ.
ಅದಂಗೆ ನೋಡಿದಿರಲ್ಲ, ಅದೇ ಹೇಳಿ.
ಹ್ಞೂ ನೋಡಿದ ತಕ್ಷಣ ಗೊತ್ತಾಗ್ತದು ಡಂಪಿಂಗ್ ಯಾರ್ಡು. ಮಾತ್ರ ಕಸ ಅನ್ಕಂತೀವಲ್ಲ ನೀವು, ಅನ್ಕತ ಇದೀರಲ್ಲ ಕಿರಣಿದು.
ಅದರಲ್ಲೂ ದುಡ್ಡು ಅಂತೀರಾ?
ಅಯ್ಯೋ ನಿಮ್ಮ ಇದ್ರಲ್ಲಿ ಇರೋ ದುಡ್ಡು ನೋಡ್ಬಿಟ್ರೆ ನೀವು ಹುಚ್ಚೆ ಉಯ್ಕೊಬಿಡ್ತೀರ.
ಹ್ಮ್
ಅಲ್ಲಿರೋದೆಲ್ಲ ಚಿನ್ನ. ಅಷ್ಟು ದುಡ್ಡು ಮಾಡ್ತಾರೆ ಇದ್ರಲ್ಲಿ, ನೋಡೋರು ಮುಟ್ಟಲ್ಲ ಅಷ್ಟೇ ಕಸ ಅಂತ.
ಹ್ಮ್
ಚಿನ್ನ ಅದು, ಮುಟ್ದವ್ರಿಗೆ ಚಿನ್ನ ಅದು.
ಮುಡ್ದವ್ರಿಗೆ ಚಿನ್ನ. ಸತೀಶ್, ಯಾಕಣ್ಣ ಡಲ್ಲ ಬಿಟ್ಟಿದ್ದೀರಾ
ಬೆಳಗ್ಗೆ ರಾತ್ರಿ ಮಲಗುವಾಗಲೇ ಮೂಡಪ್ ಸೆಟ್ಟು, ಬೆಳಗ್ಗೆ ಎದ್ದೇಳೋದೆಲ್ಲ. ಅವನು ನನ್ನ ಹತ್ರ ಬಾಟ್ಲಿಗೆ ಯಾವ್ದಕ್ಕೋ ದುಡ್ಡು ಇಸ್ಕೊಂಡು ಹೋಗಿ ಬಾಟ್ಲಲ್ಲಿ ಮೋಸ ಮಾಡ್ಬಿಟ್ಟು ನಾನು ಹಂಗೆ ದುಡ್ಡಿಂದ ಕೇಳಿ ಇಸ್ಕೋಗಿದ್ರೆ ಇದೆಲ್ಲ ಎಣ್ಣೆ ಮೇಲೆ ಮೋಸ ಮಾಡಬಾರ್ದು ನನಗೆ.
ಅಲ್ವಾ?
ಅಲ್ಲ, ಅದ್ರ ಮೇಲೆ ಮೋಸ ಮಾಡಿಬಿಟ್ರೆ ಅದು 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 ಪರಮಾತ್ಮ ಒಂದು ಕಡೆ ಅದ್ರ ಮೇಲೆ ಹಾಕ್ಬಿಟ್ನಲ್ಲ ಅಂತ ಇನ್ನೂ ಕೊರಗು.
ಮುಡಿ ಅಣ್ಣ, ಬೇಜಾರು ಮಾಡ್ಕೊಂಬೇಡಿ, ಹೊಟ್ಟೆಗೆ ಹಾಕೊಳ್ಳಿ ಅಣ್ಣ.
ಬಂದು ನೋಡ್ತಾ ಬಿಡಿ ಬೇರೆದ. ಹ್ಞೂ ಹೊಟ್ಟೆಗೆ ಏನಾದ್ರು ನನ್ನನ್ನು ಹಾಕೊಂಡು ಹೊಟ್ಟೆಗೆ.
ಇನ್ನೇನು ಮಾಡ, ನೆನ್ನೆನೆ ಹೊಟ್ಟೆಗೆ ಹಾಕೊಂಡ್ವಲ್ಲ, ಇನ್ನೇನು ತೊಂದರೆ ಇಲ್ಲ, ಆರಾಮಾಗಿರಿ, ಚಿಲ್ಲಾಗಿ. ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಞೂ
ಟ್ರಿಪ್ಪಲ್ಲಿ ಬಂದಾಗ ಅಯ್ಯೋ ನೀವು ಹಿಂಗಂದ್ರೆ ಉತ್ತರ ಪ್ರದೇಶದಲ್ಲಿ ನಾನು ಅಜಿತ್ ಹೋಗಿದ್ದಾಗ ನಮ್ಮನ್ನ ಸ್ಕೆಚ್ಚೇ ಹಾಕ್ಬಿಟ್ಟಿದ್ರು ಏನೋ ಒಂದು ಮಾಡ್ಬೇಕು ಅಂತ
ಹ್ಞೂ ಹ್ಞೂ ನನಗೂ ಅದೇ ಅನಿಸ್ತಿತ್ತು, ಕಳ್ಳರು ಬಟ್ಟು ಮಕ್ಕಳು ಎಲ್ಲಿ ಏನಾರು ಹಿಡ್ಕೊಂಡು ಆಮೇಲೆ ಏನಾರು ಮಾಡ್ಬಿಟ್ರೆ
ಮಾಡ್ಬಿಡ್ತಾರೆ. ಒಂದ್ ಕಡೆ ಬಂದು ಸ್ಟಾಪ್ ಹಾಕಿದೀವಿ ಇವಾಗ, ಫಸ್ಟ್ ತಿಂಡಿ ಮಾಡ್ಕೊಳೋಣ ಅಂತ. ಇವತ್ತು ಒಟ್ಟಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಆಹಾಹಾ, ಕಾರ್ನ ನೋಡಕ್ಕೆ ಒಂಥರ ಚಂದ, ಏನೋ ಒಂಥರ ಸಮಾಧಾನ.
ಹಲೋ ಕಿರಣ್ ಮಾತ್ರ ತುಂಬಾ ಖುಷಿ ಆಗೋಗಿದೆ ಅಲ್ವಾ ಎದ್ ನೋಡಿ ಈಗ.
ಅದ್ ನೋಡ್ತಾ ಇದ್ರೆ ಹೆವಿ ಹೆವಿ ಖುಷಿ ಆಗೋಗೈತೆ.
ಹ್ಞೂ
ನೋಡಿ ಹೆಂಗ್ ಕಾಣಿಸ್ತೈತೆ ಪುಟ್ ಪುಟ್ಟಕ್ಕೆ.
ಕಾಣುತ್ತೆ ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಐಡಿಯಾ.
ಆಕ್ಚುಲಿ ಐಡಿಯಾ ಚೆನ್ನಾಗಿದೆ ಅಲ್ವಣ್ಣ ಇದು. ವಾವ್,
ಎಲ್ಲ
ಫುಲ್ ಡ್ರಮ್ದೆ, ಡ್ರಮ್ ಡಾ drum dhaba.
A few moments later.
ಯಾಕಿರ ಹ್ಞೂ ಹ್ಞೂ ಅವನ ಆಟಿಟ್ಯೂಡ್ ನೋಡಿ ಅಲ್ಲಿ ಒಂದ ಬೈದೆ ಹೋಯ್ತಾನಲ್ಲ ಸೀದಾ.
ನಿಮ್ಗೆ ಅಲ್ಲಿ ಹಂಗೆ ಹಂಗೆ ಅನ್ನಿಸ್ಲಿಲ್ವಾ ಅಣ್ಣ? ಒಂದು ಓವರ್ ಅಂತ ಅನ್ನಿಸ್ಲಿಲ್ವಾ?
ಓವರ್ ಅನಿಸ್ತು ಅನಿಸ್ತು ಅನಿಸ್ತು.
ಆ ಏನು ಅವನ ಹತ್ರ ಹೋಗಿ ನಾನು ಅಲ್ಲಿ ನಿಂತ್ಕೊಂಡು ತಿನ್ಬೇಕಾ? ಅಲ್ಲಿ ಆಗಲೇ ಕರಿತಾ ಇದ್ದೀನಿ, ವೆಯ್ಟ್ ದೋ ಮಿನಿಟ್ ಅಂತಾನೆ.
ಹಾಂ ಹೌದಾ?
ಹ್ಞೂ, ಎರಡನೇ ಸಲ ಹಂಗೆ ಅವ್ನು ಟ್ರೀಟ್ ಮಾಡಿದ್ದು.
ಯಾವುದೋ ಜಗದಾಂಬ ಅಂತೆ.
ಥು, ಅಲ್ಲ ಅದು ಓವರ್ ಆಯ್ತು ಅಣ್ಣ ಅಲ್ಲಿ ಅವ್ನು ಮಾಡಿದ್ದು. ಅಲ್ಲ ನಾನು ಅವನ ಹತ್ರ ತಿನ್ಬೇಕು ಅಂತಲೂ ಅನ್ನಿಸ್ಲಿಲ್ಲ ನನಗೆ. ನೋಡಿ ಅಲ್ಲಿ ಜಗಳ ಆಡ್ಕೊಂಡು ನಾನು ಸತೀಶ್ ಅಣ್ಣ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಬಂದ್ವಿ. ಇಲ್ಲಿ ಆ್ಯಕ್ಚುಲಿ ಚೆನ್ನಾಗೇ ಇದೆ, ಬಟ್ ದುಡ್ಡು ಕಾಸ್ಟ್ಲಿ ಇರುತ್ತೆ ಅಣ್ಣ.
ಹಾಂ ಹಾಂ
ಮೆಣಸಿನ್ಕಾಯಿನಾ? ಏನಣ್ಣ ಇದು?
ಉಪ್ಪಿನಕಾಯಿ ಉಪ್ಪಿಟ್ಟನ್ನ ತರಕಾರಿ ಅಂತ ತಿಂದೆ,
ಆ ಅಯ್ಯಪ್ಪ, ಸಖತ್ತಾಗಿದೆ ಅಣ್ಣ ಅದು.
ಸಖತ್ತಾಗಿದೆ.
ಉಪ್ಪಿನಕಾಯಿನೇ ಮಜವಾಗಿದೆ. ಬಟ್ ಸಿಕ್ಕಾಪಟ್ಟೆ ಐಟಮ್ ಕೊಟ್ಟ.
ಹ್ಞೂ
ಈರುಳ್ಳಿ ನೋಡಿ ಒಂಥರ ಡಿಫ್ರೆಂಟ್ ಆಗಿದೆ ಈರುಳ್ಳಿ ಇದು,
ಇದೊಂಥರ ಚೆನ್ನಾಗಿದೆ ತಿನ್ನೋಕೆ, ತಿನ್ನಕ್ಕೆ.
ಸಖತ್ತಾಗಿದೆ. ತಿಂದು ಕೆಚ್ಚು ಬಿಸಾಡೋಣ ಬನ್ನಿ.
ಹ್ಞೂ
ಆಕ್ಚುಲಿ ಊಟ ಎಲ್ಲ ಮುಗಿಸ್ಕೊಂಡ್ ಬಂದು ಅಣ್ಣ, ಹೆಂಗ್ ಹೆಂಗಿತ್ತಣ್ಣ?
ನಿಮಿಷ ಮಾಡ್ಕೊಂಡ್ರೆ ಕ್ಯಾನ್ಸಲ್. ಸಖತ್ತಾಗಿತ್ತು ಸಖತ್ತಾಗಿತ್ತು.
ಆ ಬಿಲ್ ಎಷ್ಟಾಗಿದೆಯಾ ಏನೋ ಗೊತ್ತಿಲ್ಲ, ಆದ್ರೆ ಆ ತೃಪ್ತಿ ಸಿಕ್ತಲ್ಲ ಸತೀಶ್ ಅಣ್ಣ.
ಆಗಲಿ ಎಷ್ಟಾದ್ರೂ ಆಗಲಿ. ಹಾಂ
ಆ ಭರವಸೆಗೆ ಟೀ ಕುಡಿಯಲ್ಲ ಯೂಶ್ವಲಿ.
ಹಾಂ ಹ್ಞೂ
ನಾನು ಹೇಳ್ದೆ ಅಣ್ಣ ಇಲ್ಲಿ ಟೀ ಸಖತ್ತಾಗಿರುತ್ತೆ ಅಣ್ಣ, ನೀವು ಕುಡಿದ್ರೆ ಸಖತ್ತಾಗಿರುತ್ತೆ ಅಂದಿದ್ದಕ್ಕೆ ಆರ್ಡರ್ ಮಾಡಿ ಕಿರಣ್ ಅಂತ ಅಂದೇ ಬಿಟ್ರಲ್ಲ.
ಅದೇ ಅಂದ್ರಲ್ಲ ಸಖತ್ತಾಗಿರುತ್ತೆ ಅಂತ ನೀವೇ ಭರವಸೆ ಕೊಟ್ಟಿದ್ದು. ನೋಡೇ ಬಿಡ, ಆ ಕ್ಯೂರಿಯಾಸಿಟಿಗಾರು ಏನಿರ್ಬೋದು ಅಂತ ನಾನು.
ನೋಡಿ ಅಣ್ಣ ಟೇಸ್ಟ್ ನೋಡಿ ಹೆಂಗೈತೆ. ಫಸ್ಟ್ ಟೈಮು ಸತೀಶ್ ಅಣ್ಣ ಟೀ ಕುಡಿತಾ ಇರೋದು ನಾನು ನೋಡ್ತಾ ಇರೋದು ಅಣ್ಣ.
ವಾವ್, ಒಳ್ಳೆ ಮಸಾಲೆ ಜೀರಾ ಗೀರಾ ಎಲ್ಲ ಹಾಕಿ ಸಖತ್ತಾಗಿ ಮಾಡೋರು ಕಿರಣ್, ಸಖತ್ತಾಗಿದೆ
ಹೌದಾ? ನನಗೆ ಈ ಫ್ರೇಮಲ್ಲಿ ಅಣ್ಣ, ಆ ಹೌದಾ, ಈ ಫ್ರೇಮಲ್ಲಿ ನನಗೆ ಇಬ್ರು ಹೀರೋಗಳು ಕಾಣಿಸ್ತವ್ರೆ.
ಮಸಾಲೆ ಚಾಯ್ ಇದು. ಹಾಂ ಹೌದಾ?
ಇಬ್ರು ಹೀರೋಗಳು.
ಹೌದಾ?
ಹ್ಮ್, ಯಾರ್ಯಾರು ನೋಡಿ?
ಒಂದಿದು ಒಂದು ನಾನಾ ಹಂಗಾರೆ ಗ್ಲಾಸ್ ಹಾಕ ಬರಲ್ಲ ಹೋಗಿ, ಅದೆಲ್ಲ ಬೇಡ ಅಂತೀರ?
ಹ್ಮ್, ಇನ್ನೊಂದು ನೀವು. ಎಕ್ಸಾಕ್ಟ್. ಏ ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ಟೀ ಕೊಟ್ಬಿಟ್ಟು ಇಲ್ಲಿಂದ ಹೊರಡ್ತಿದೀವಿ. ಇನ್ನೊಂದು ಅರ್ಧ ಗಂಟೆ ಅಣ್ಣನ ಕೆಲಸ ಐತೆ, ಅದು ಮುಗಿಸ್ಕೊಂಡು ಅವರು ಡ್ರೈವಿಗೆ ಬರ್ತಾರೆ, ನಾನು ರೆಸ್ಟಿಗೆ ಬರ್ತೀನಿ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ಇವಾಗ ಸಿಕ್ಕಾಪಟ್ಟೆ ನಿದ್ದೆ ಬಂತು ಅಂದ್ಬಿಟ್ಟು ಸತೀಶ್ ಅಣ್ಣನಿಗೆ ಗಾಡಿನ ಟ್ರಾನ್ಸ್ಫರ್ ಮಾಡಿದ್ದೀನಿ, ಅಂದರೆ ಡ್ರೈವಿಂಗ್ ಮಾತ್ರ.
ನಾನು ಮಲ್ಕಂಡೆ ಗಾಡಿ ಓಡಿಸ್ತಾ ಇದ್ದೀನಿ.
ಅಣ್ಣ ಅಣ್ಣ ದಯವಿಟ್ಟು ಅಣ್ಣ, ಏನೋ ಒಂದು ಚಿಕ್ಕದಾಗ ಒಂದು ತಗೊಂಡಿದ್ದೀನಿ.
ಒಂದು ಕಣ್ಣು ಮುಚ್ಕೊಂಡು ಒಂದು ಕಣ್ಣಲ್ಲಿ ನಿದ್ದೆ ಮಾಡ್ತಾ ಇದ್ದೀನಿ. ಇನ್ನು
ನಂಗೆ ಗೊತ್ತಾಯ್ತು ಆಗಲೇ ಕುಯ್ಯ ಕುಯ್ಯ ಅಂತ ಹಿಂದ್ಗಡೆ ಅವ್ರು ಯಾರೋ ನೋಡ್ದಾಗ್ಲೇನೆ.
ಇಲ್ಲ ಇಲ್ಲ, ಅದಕ್ಕೆ ಯಾರು ಹೊಡೆದಿಲ್ಲ. ಅಲ್ಲಿ ಮಲಗೇ ಇಲ್ಲ, ಆ ಥರ ಎಲ್ಲ ಮಲಗಿಲ್ಲ.
ಸೊ ಈಗ ಒಂದಷ್ಟು ಪರ್ಚೇಸಿಂಗ್ ಬಾಕಿ ಉಳ್ಕೊಂಬಿಟ್ಟೈತೆ, ಅದಕ್ಕೆ ಆನ್ the ವೇನೇ ಒಂದು ಡೆಕತ್ಲಾನ್ ಶಾಪ್ ಇದೆ ಇಲ್ಲಿ. ಒಂದು ಶೂ ಮತ್ತೊಂದು ಒಳ್ಳೆ ಜರ್ಕಿನ್ ತಗೋಬೇಕು. ಅವೆರಡನ್ನ ತಗೊಂಡು ಇಲ್ಲಿಂದ ಮತ್ತೆ ಹೊರಡ್ತೀವಿ.
ಇಲ್ಲಿ ನೋಡಿಲ್ಲಿ ಸ್ಟೇಡಿಯಂ ಹೆಂಗಿದೆ ಅಂತ ಕಿರಣ್. ಇಲ್ಲಿ ಸ್ಟೇಡಿಯಂ ಅದು ಲೈಟ್ಸ್ ಹಾಕಿರೋದು ನೋಡಿ ಗೊತ್ತಾಯ್ತು.
ಓ ಹೌದಣ್ಣ. ಹ್ಞೂ ಹ್ಞೂ
ಒಂದು ಫೀಲ್ಡಿಗೆ ಲೈಟ್ ಹಾಕೋರು ಅಷ್ಟೇ, ಆದ್ರೆ ಸ್ಟೇಡಿಯಂ ಅದು.
ಅಯ್ಯೋ, ಬಟ್ ಕ್ಲೈಮೇಟ್ ಇದ್ದಕ್ಕಿದ್ದಂಗೆ ಚೇಂಜ್ ಆಗೋಯ್ತು ಸಿಕ್ಕಾಪಟ್ಟೆ. ಒಂಥರ ಹೆಂಗೆ ಹೇಳೋದು ನಿಮಗೆ, ಮಳೆ ಮೋಡದ ವಾತಾವರಣ ಆಯಿತು. ಇಲ್ಲೇ ಹಿಂಗಿದೆ ಆ್ಯಕ್ಚುಲಿ, ಹೋಯ್ತಾ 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 ಜಾಸ್ತಿ ಆಗುತ್ತಂತೆ.
ಹ್ಞೂ
ಅಲ್ಲಿ ನಮಗೆ ಒಬ್ಬರು ಮಿಲಿಟ್ರಿ ಆಫೀಸರ್ ಪರಿಚಯ ಇದ್ದರು ಸರ್, ನಮ್ಮ ಸತೀಶ್ ಅಣ್ಣ ಅವರ ಮನೆಯ ಕೆಳಗಡೆ ಇರೋರು ಪರಿಚಯದವರು, ಅವ್ರು ಅಲ್ಲೇ ಇದ್ದಾರಂತೆ. ಅವ್ರು ಹೇಳಿದ್ರು ಮನಾಲಿ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಎರಡು ದಿನದಿಂದ, ನೋಡಬೇಕು ಅಂತ ಹೇಳ್ತಿದ್ದಾರೆ, ಏನೋ ಒಂದು ಗೊತ್ತಿಲ್ಲ. ಫಸ್ಟ್ ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಆಮೇಲೆ ಹೋಗೋಣ. ನೋಡಿ, ನಮ್ಮ ದೇಶದಲ್ಲಿ ಒಂದು ಆಂಬುಲೆನ್ಸ್ ಎಮರ್ಜೆನ್ಸಿಗೆ ಹೋಗ್ಬೇಕು ಅಂದ್ರೂ ಸಿಗಲ್ಲ. ಅದೇ ನೀವು ಒಂದು ವಿ ಐ ಪಿಗಾದರೆ ಮೊದಲೇ ರೋಡ್ ಕ್ಲಿಯರೆನ್ಸ್ ಆಗಿ ಹೋಯ್ತಾ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಒಬ್ಬ ಸಾಮಾನ್ಯ ಬಡವನಿಗೆ ಒಂದು ಪ್ರಾಣದ ಮೇಲೆ ಇಲ್ಲ. ನೋಡಿ ಅವನು ಅವ್ನು ನೋಡಿ ಅವನು ಅವನು ಎಂಥ, ಅವರೆಲ್ಲ ತೀರಾ ತುಂಬ ಕ್ರೂರಿಗಳು ಅಂತ ನೀವು ಜೀವನದಲ್ಲಿ ಯಾರನ್ನಾರು ನೋಡಬೇಕು ಅಂದರೆ ಅಂಥವ್ರೆ.
ಅವನಿಂದ ಹೆಂಗ್ ಹೋಯ್ತಾನ ನೋಡು. ಅವ್ನು ನೋಡಿ ಹೆಂಗ್ ಹೋದ ಬೈಕ್ ಅವ್ನು ಲೋಫರ್ ಅವನು. ಹ್ಞೂ ಆಂಬುಲೆನ್ಸ್ ಮುಂದೆನೇ ಓವರ್ಟೇಕ್ ಮಾಡ್ತಾರೆ.
ಸಾವನ ಹಿಂದೆ ನಾನು ಹೋಗಿ ಬೇಗ ಸೇರ್ಕೊಬಿಡ್ತೀನಿ, ಒಬ್ಬ ಒಂದು ಸಾವನ್ ಮುಂದೆ ನಾನು ಅದ್ರ ಹಿಂದೆನೇ ಹೋಗಿ ಮನೆ ಸೇರ್ಕೊಬಿಡ್ತೀನಿ ಬೇಗ ಅನ್ಕೊಳ್ಳೋನು.
ಹ್ಞೂ
ಅವರಂಥ ಕ್ರೂರಿಗಳು ಇನ್ಯಾರೂ ಇಲ್ಲ.
ಹ್ಞೂ
ಇವಾಗ ನೋಡಿ, ಚಂಡೀಗರ್ದು ಡೆಕತ್ಲಾನಿಗೆ ಬಂದಿದ್ದೀವಿ. ಒಂದು ಶೂ ಮತ್ತೆ ಒಂದು ಜಾಕೆಟ್, ಇವೆರಡನ್ನ ನಾವು ಪರ್ಚೇಸ್ ಮಾಡಕ್ಕೆ ಅಂತ. ಡೆಕತ್ಲಾನಲ್ಲಿ ಶೂ ಏನೋ ನೋಡಕ್ ಬಂದ್ವಿ, ಆದ್ರೆ ಇದ್ರ ರೇಟ್ ಕೇಳ್ಬಿಟ್ಟು ಸತೀಶ್ ಅಣ್ಣ ಗಾಸ್ ಗಾಸ್ ಐತೈತೆ. ಯಾಕೆ ಸತೀಶ್ ಅಣ್ಣ?
ಹ್ಞೂ ಎಲ್ಲ ಹನ್ನೊಂದು ಸಾವಿರದ ಮೇಲೆ ಈಗ ತೋರಿಸಿದ್ರೆ ಪ್ರೈಸ್ ಶೂಸ್ನ.
ಅಣ್ಣ ಹನ್ನೊಂದು ಸಾವಿರಕ್ಕೂ ಇದೆ, ಸಾವಿರಕ್ಕೂ ಇದೆ. ನಾವೇನು ಮಾಡೋಣ, ನಮ್ಮ ಬಜೆಟ್ ಯಾವ್ದು ಬರುತ್ತೋ ಅದು ಹಾಕೊಂಡು ಹೋಗೋಣ ಬನ್ನಿ.
ಹ್ಞೂ
ನಮಗೇನೊಂದು ಏಳು ದಿನಕ್ಕೆ ಕಾರ್ ಒಳಗಡೆ ಇರ್ತೀವಿ, ಕಾಲು ಬೆಚ್ಚಗಿರ್ಬೇಕಷ್ಟೇ ನಮಗೆ.
ಒಂದು ಒಂದು ಸರಿ ಅಷ್ಟೇ.
ಸ್ನೋಗೆ ಇಳಿಯೋ ಟೈಮಲ್ಲಿ ಒಂದು ಸ್ವಲ್ಪ ಇಳಿತೀವಿ, ಬರ್ತೀವಿ.
ಹ್ಞೂ ಹ್ಞೂ ನೋಡಿ, ಇದು ಸ್ನೋ ಶೂಸ್ ಅಂತೆ.
ನಾವೇನು ಟ್ರೆಕ್ಕಿಂಗೇ ಮಾಡ್ತಾ ಇಲ್ಲ.
ನಾವು ಇಲ್ಲಿ ಇದು ಹನ್ನೊಂದು ಸಾವಿರ ಅಲ್ಲ, ಎಷ್ಟು ಇರ್ಬೇಕಿದು.
ಇದಕ್ಕೆಷ್ಟು? ಹನ್ನೊಂದು ಸಾವಿರನಾ? ಬಟ್ ಅದು ಲೇಡೀಸ್ದು ಲೇಡೀಸ್ದು ಗಂಡ್ಸಿಗಿಲ್ಲ ಗಂಡ್ಸ್ಗಿಲ್ಲ, ಗಂಡ್ಸು ಖಾಲಿ ಆಗಿದೆ.
ಬೆಚ್ಚಗೈತೆ ಅದೇ ಲೇಡೀಸ್ದು. ಹಾಕೊಂಡ್ರೆ ಚೆನ್ನಾಗೈತೆ ಒಳಗಡೆ ಮೆತ್ತಿ. ಗಂಡಸ್ರಿಗೆ ಗಂಡಸ್ರದ್ದೆಲ್ಲ ಖಾಲಿ ಆಯ್ತಂತೆ.
ಅದಕ್ಕೆ ಇರೋದ್ರಲ್ಲೇ ಒಂದು ಏತ್ ಹಾಕೊಂಡು ಹೋಗೋಣ ಬನ್ನಿ ಅಣ್ಣ. ಇದು ಚೆನ್ನಾಗಿದೆ ಆ್ಯಕ್ಚುಲಿ. ನಿಮ್ಮ ಸ್ಟೈಲಲ್ಲಿ ಹೇಳೋದಾದರೆ ಚೆನ್ನಾಗಿದೆ ಕಣೋ ಅಂತ.
ಚೆನ್ನಾಗಿದೆ ಕಣೋ.
ಇದು ಚೆನ್ನಾಗಿದೆ.
ಹ್ಞೂ
ಎಷ್ಟಿದೆ ಪ್ರೈಸು? ಇದು ವಾಟರ್ ಪ್ರೂಫ್ ಇದೆ.
ಹೌದಾ?
ಆ್ಯಕ್ಚುಲಿ ಸುಮ್ಮನೆ ಈ ಥರದ್ದೇ ತಗೊಂಬಿಡೋಣ, ಕಮ್ಮಿ ಜಾಸ್ತಿ ಆದರೂ ಪರವಾಗಿಲ್ಲ.
ಹೋದ್ಮೇಲೂ ಯೂಸ್ ಮಾಡೋಕ್ಕಾಗತ್ತೆ.
ರೀಸನ್ನು ನಾವೆಲ್ಲರೂ ಟ್ರೆಕ್ಕಿಗೆ ಹೋಗ್ತೀವಿ ಅಣ್ಣ. ಮಾತ್ರ ಇದು ಡೆಕಥಾನ್ ಮಾತ್ರ ನಾನು ಹೇಳ್ತೀನಿ, ಐದು ವರ್ಷ ಗಂಟು ಬರುತ್ತೆ.
ಹ್ಞೂ ಹೌದಾ?
ತಗೊಂಡ್ರೆ ವರ್ತು ಅಂದರೆ ವರ್ತು. ಸೋಲಿದೆ. ನೀವು ಟ್ರೆಕ್ಕಿಂಗ್ ಹೋದರೆ, ಅಲ್ಲಿ ಊರಲ್ಲೆಲ್ಲಾದರೂ ಹೋಮ್ ಸ್ಟೇ ಗಿಮ್ ಸ್ಟೇಗೆ ಹೋದರೆ ಆರಾಮಾಗಿ ಹಾಕೊಂಡು ಹೋಗ್ಬೋದು ಇದನ್ನು.
ಹ್ಞೂ ಹ್ಞೂ
ಇಲ್ಲ ನೋಡಿ, ಇದು ತಗೋಬೋದು. ಇದಕ್ಕೆ ಎಷ್ಟಿದೆ?
ಹನ್ನೊಂದು ಸಾವಿರ ಅದು.
ಇದು ಹನ್ನೊಂದಲ್ಲ ಅನ್ಸುತ್ತೆ ಇದು.
ಇಲ್ಲಿ ಮೇಲ್ಗಡೆ.
ಹಾಂ, ಇದು ಹನ್ನೊಂದು ಸಾವಿರ. ಈ ಶೂ ಇದೆಯಲ್ಲ ಅಣ್ಣ, ಇದು ನಂಗೆ ತುಂಬ ಮನ್ಸಿಗೆ ಹತ್ರ ಆಗಿದ್ದು ಶೂ.
ಹ್ಞೂ ಹೌದಾ?
ಹ್ಞೂ, ಅದಕ್ಕೆ ಇದನ್ನು ತಗೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟೆ.
ಹ್ಞೂ
ಡಿಶ್ ಡಿಸೈಡ್ ಡಿಸೈಡ್ ಮಾಡಿದ್ದೀನಿ.
ಡಿಸೈಡ್ ಮಾಡಿ ಹಾಕೊಂಬಿಡಿ.
ನೀವು ಇದೇ ಥರ ತಗೊಳ್ಳಿ ಅಣ್ಣ.
ನಾನು ಅದನ್ನೇ ತಗೋತೀನಿ ಈಗ. ಹಾಕೊಂಡು ನೋಡಿ ಹೆಂಗೆ ಕಾಣುತ್ತೆ.
ನಿಮ್ಗೆ ಇಷ್ಟ ಆಯ್ತಾ ಇದು?
ಸಖತ್ತಾಗೈತಲ್ಲ.
ಟ್ರೆಕ್ಕಿಂಗ್ ಎಲ್ಲ ಆರಾಮಾಗಿ ಹಾಕೊಂಡು ಹೋಗ್ಬೋದು ಇದು.
ಹ್ಞೂ ಪರ್ಫೆಕ್ಟಾ ನಿಮಗೆ?
ನಂದು ಪರ್ಫೆಕ್ಟ್ ಸೈಜ್ ಅಣ್ಣ.
ಹೌದಾ?
ಬೈಕ್ ರೈಡ್ಗೂ ಹಾಕೋಬೋದು.
ನೋಡೋಣ.
ಇದೇನಾದ್ರು ತಗೋತೀನಣ್ಣ? ನಾನು ಗಿಫ್ಟ್ ಕೊಡ್ಸಲ್ಲ ನಿಮಗೆ ಮಗು ಥರ ಆಟ ಆಡೋಕ್ಕೆ? ಮಗು ಥರ ಆಟ ಆಡ್ತೀರಾ?
ಅಯ್ಯೋ, ಎಲ್ಲ ಕಿರಣ್ ಅದಕ್ಕೆ
ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಷ್ಟೇ, ಜಾಸ್ತಿ ಇಲ್ಲ. ನೋಡಿ ಅಣ್ಣ, ತುಂಬ ಸುಂದರವಾಗಿದೆ, ಚೆನ್ನಾಗಿದೆ.
ಸುಂದರವಾಗಿದೆ ಅಲ್ವಾ? ಹ್ಞೂ
ಅದರ ರೇಟ್ ಎಂಟುನೂರು ರೂಪಾಯಿ ಇದೆ.
ಎಂಟುನೂರು ರೂಪಾಯಿ ಇದೆ. ಹ್ಞೂ
ಬೇಡ ಅಣ್ಣ. ಇದು ಅಣ್ಣ ನೋಡಿ, ಇದು ಫಿಕ್ಸು ಅಣ್ಣ, ಇದೇ ತಗೋಬೋದಲ್ಲ ಅಣ್ಣ ನಾನು?
ಇಲ್ಲ, ಗರ್ಲ್ಸ್ದು, ಲೇಡೀಸ್ದು.
ಇಲ್ಲ ಇಲ್ಲ, ಹುಡುಗ ಇದ್ದಾನೆ, toy seven to fifteen years, ನನಗಾಗುತ್ತೆ ನೋಡ್ಕೊಳ್ಳಿ.
ಹಾಂ,
ನಿಮಗೆ ಮ್ಯಾಜಿಕ್ ತೋರಿಸ್ಲಾ?
ಹೌದಾ?
ಹಾಂ, ನನಗಾಗುತ್ತೆ ಅದು.
ಹಾಕೊಳ್ಳಿ ನೋಡೋಣ. ಸಾವಿರದ ಇನ್ನೂರು ರೂಪಾಯಿ.
ನಾನು ಚಿಕ್ಕ ಮಗು ಥರ ಅಣ್ಣ, ನಾನು
ಮ್ಯಾನೇಜ್ ಜುಗಾಡ್ ಮಾಡ್ಕೊಳ್ಳೋದಾ?
ನಾನು ಚಿಕ್ಕ ಮಗು ಥರ ನೋಡ್ಕೊಳ್ಳಿ. ಈಗ ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಅಂತ.
ಹಾಂ,
ಹೆಂಗೆ ಸಣ್ಣ ಇದ್ರೆ ಏನು ಅಡ್ವಾಂಟೇಜ್ ಅಂತ ಗೊತ್ತಾಯ್ತಾ ಈಗ?
ಮಕ್ಕಳದೆಲ್ಲ ಯೂಸ್ ಮಾಡ್ಬೋದು.
ಹಾಂ, ಮಕ್ಳದ್ದು ಯೂಸ್ ಮಾಡ್ಬೋದು.
ಹ್ಞೂ
ಈಗ ಈ ಬ್ಲ್ಯಾಕು ಸಾವಿರ ರೂಪಾಯಿ, ಇದು ಸಾವಿರದ ಇನ್ನೂರು ರೂಪಾಯಿ.
ಹ್ಞೂ ಹಾಂ, ಇನ್ನೂರು ರೂಪಾಯಿ.
ಹದಿನೈದು ವರ್ಷದ ಮಕ್ಳಿಗೆ ಹಾಕೊಳ್ಳೋ ಬಟ್ಟೆ ಕಿತ್ತಡಿ ಕಿರಣ್ಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗ್ತಿದೆ
ಅಯ್ಯೋ, ಚೆನ್ನಾಗೈತಲ್ಲ ಕಿರಣ್ ಇದು.
ಅಣ್ಣ. ಓಕೆನಾ? ಬಟ್ ಬಟ್ ಮೈನಸ್ ಡಿಗ್ರಿ ಅದೆಲ್ಲ ಇದೆ ಅಲ್ವಾ ಇದ್ರಲ್ಲೂ?
ಯಾಕೆ ಕ್ಯಾಪ್ ಬಂತು ಅದ್ರ ಜೊತೆ. ಇದು ಅದು ಇದಕ್ಕಿಂತ ಅದಕ್ಕಿಂತ ಬೆಟ್ರ್ ಇದು.
ಕ್ಯಾಪ್ ಹಾಕಬೇಕು ಅಂದ್ರೂ ಸ್ವಲ್ಪ ಮಗುದು ತಲೆ ಚಿಕ್ಕದಲ್ವಾ, ನನ್ನೊಂಚೂರು ದೊಡ್ಡದಾಗ್ಬಿಟ್ಟಿದೆ. ಇದು ತಗೊಳ್ಳೋಣ.
ತಗೊಳ್ಳಿ ತಗೊಳ್ಳಿ, ಸಖತ್ತಾಗೈತಲ್ಲ ನಿಮ್ಗೆ ಪರ್ಫೆಕ್ಟ್.
ಇನ್ನು ಬರೀ ಮುನ್ನೂರು ರೂಪಾಯಿ ಜಾಸ್ತಿಗೆ.
ಅದೇ ಸಖತ್ತಾಗೈತಲ್ಲ.
ಓಕೆ ನೋಡಿ, ಐದು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿಗೆ ಆಯಿತು. ಫೈನಲಿ ನಾನು ಸತೀಶ್ ಅಣ್ಣ ಇಬ್ರು ತಗೊಬಂದ್ವಿ.
ಬಿಲ್ ಗಿಲ್ ಕೊಟ್ಟವ ಅಂತ.
ಎಷ್ಟಾಯ್ತು ಅಣ್ಣ ನಿಮ್ಮದು? ಮೂರು ಸಾವಿರದ?
ಮೂರು ಸಾವಿರದ ಎಂಟುನೂರು ಒಂಬೈನೂರು.
ನಂದು ಐದು ಸಾವಿರದ ಆರುನೂರು.
ಹೌದಾ?
ಹ್ಞೂ, ಚೇರು ಗೀರು ಎಲ್ಲ ತಗೊಂಡಲ್ಲ, ಬೊಟ್ಟೆ ಇಟ್ಟೋಗ್ಬೇಕು ಕೆಳಗಡೆ ಪಾರ್ಕಿಂಗಲ್ಲಿ.
ಅದ್ರ ಜೊತೆ ಬುಟ್ಟಿ ಫ್ರೀ ಕೊಟ್ರಲ್ಲ, ಅದೇ ಖುಷಿಯಾಗಿದೆ. ಹೌದಾ?
ಅದೆಲ್ಲ ಹೋಗ್ಲಿ ಅಣ್ಣ, ಹೊರಗಡೆ ನೋಡಿದ್ರೆ ಈಗ ಕ್ಲೈಮೇಟು ಚಳಿ, ಈಗಲೇ ಹಾಕಬೇಕು ಅನ್ಸುತ್ತೆ ಇದನ್ನ ಮೇ ಬಿ.
ಹಾಂ, ಅಯ್ಯೋ, ಬರೋದ್ರೊಳಗೆ ಎಷ್ಟೊಂದು ಚೇಂಜ್ ಆಗಿದೆ ಇದು ಅಲ್ವಾ? ಈಗಲಿಂದನೇ ಹಾಕಿ ಹೋಗೋದೆ ಆಗೋದಿಲ್ಲ ನಾಳೆಯಿಂದ.
ನೋಡೋಣ ಬನ್ನಿ. ಟೈಮ್ ಇವಾಗ ಏಳು ಗಂಟೆ ಆಗಿದೆ. ಏಳು ಗಂಟೆಲಿ ನಾವಿವಾಗ ಚಂಡೀಗಢ ಹೊರಗಡೆ ಬಂದು ಅದೇ ಫಾಸ್ಟ್ ಟ್ರ್ಯಾಕ್ದೆಲ್ಲ ಅದೇನು ಗ್ಲಾಸಸ್ದೆಲ್ಲ ಮುಗಿಸ್ಕೊಂಡು ಬೇಡ ಅಂತ ಡಿಸೈಡ್ ಮಾಡಿ ಈಗ ಬಂದು ಕಾರಲ್ಲಿ ಕೂತಿದ್ದೀವಿ. ಇಲ್ಲಿಂದ ಇನ್ನೊಂದು ಮೂರು ಅವರ್ ಆಗಬಹುದು ಅಂತ ಕಾಣಿಸುತ್ತೆ ಅಣ್ಣ.
ಶಿಮ್ಲಾಗ.
ಶಿಮ್ಲಾಗೆ ಮೂರು ಅವರ ನಾಲ್ಕು ಅವರೇನೋ ಇದೆ.
ಹ್ಞೂ,
ಶಿಮ್ಲಾಗೆ ಹೋಯ್ತೀವಿ ಅಂತ ಏನಿಲ್ಲ, ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗೋಣ ಅಷ್ಟೆ ಅಂತ ಏನಿಲ್ಲ.
ನಮಗೆ ಡೆಸ್ಟಿನೇಷನ್ ಅದೇ ಆಗಬೇಕು ಅಂತ ಏನಿಲ್ಲ. ಹ್ಞೂ
ನಾಳೆಯಿಂದ ಏಳು ದಿನ ಕ್ಲೀನಾಗಿ ಸ್ಪೀಡಿ ಸುತ್ತಾಡೋಣ ಅಷ್ಟೆ.
ಅಲ್ವಾ? ಆರಾಮಾಗಿ ನೀವು ಸ್ವಲ್ಪ ಸ್ಟೋರಿ ಹಾಕಿ ಪಾಪ, ಜನ ಸಿಕ್ಕಾಪಟ್ಟೆ ಕೇಳ್ತಾವ್ರೆ.
ಹೌದೌದೌದೌದು, ಹಾಕ್ಬಿಡ್ತೀನಿ.
Kithadi Kiran ಕಿರಣು ಅಂತ ಕೇಳ್ತಾನೆ ಇವ್ರು.
ಇಲ್ಲ ಇಲ್ಲ ಇಲ್ಲ, ಹಾಕ್ಬಿಡ್ತೀನಿ ಹಾಕ್ಬಿಡ್ತೀನಿ.
ದೇವರು ಎಲ್ಲೋದ್ರು ಕಾಣಿಸ್ತಾನೆ ಇಲ್ಲ, ಕಿರಣ್ ದೇವರು ಕಿರಣ್ ದೇವರು ಅಂತವ್ರೆ.
ಇಲ್ಲ ಇಲ್ಲ, ಈ ಸಲ ಹಾಕ್ಬಿಡ್ತೀನಿ ಪಕ್ಕ.
ಹ್ಞೂ ನೋಡಿ, ನಾನು ಹೇಳಲಿಲ್ವ ಜನ ಒಪ್ಕೊಂಡ್ರು ನಿಮ್ಮನ್ನ ದೇವರು ಅಂತ.
ಹೊಡೋಣ ಅಣ್ಣ? ದಯವಿಟ್ಟು ಬೇಡ.
ಹ್ಞೂ, ಅಲ್ಲಿ ನೋಡಿ ಕಮೆಂಟ್ ಮೊದಲನೇ ವೀಡಿಯೋದಲ್ಲಿ ಎಲ್ಲ ದೇವರು ದೇವರು ಕಿರಣ್ ದೇವರು ಕಿರಣ್ ದೇವರು ಅಂತವ್ರೆ.
ದೇವರಾಗ್ಬಿಟ್ರೆ ಆಮೇಲೆ ಫ್ರೀಯಾಗಿರೋಕ್ಕಾಗಲ್ಲ, ಯಾವಾಗಲೂ ಒಳ್ಳೆಯವರಾಗಿರ್ಬೇಕು, ಅವೆಲ್ಲ ಪ್ರಾಬ್ಲಮ್ ಆಯ್ತದೆ.
ಹ್ಞೂ ಹ್ಞೂ
ಸುಮ್ಮನೆ ಇದ್ದಂಗಿದ್ರೆ ಇಟ್ಟಂಗಿದ್ರೆ ಬುದ್ಧಂಗಾಯ್ತಾ ಅನಂತಪ್ಪ, ಏನು ಬೇಕಂದ್ರು ಏನು ಬೇಡಂದ್ರು ದುಃಖ ಬರ್ತೈತಂತಪ್ಪ.
ಬರ್ತೈತಂತ
ಸುಮ್ಮನೆ ಹಿಂಗೆ ಇದ್ಬಿಡೋಣ, ಹಿಂಗೆ ಇದ್ದಂಗೆ ಇದ್ಬಿಡೋಣ.
ಅಲ್ವಾ? ಹ್ಞೂ, ಅವ್ರ ಭಾವನೆಲ್ಲ ಅವ್ರ ದೇವ್ರು ಮಾಡ್ಕೊಂಡ್ರೆ ನಿಮ್ಗೇನು ಸಂಕಟ ಬಿಡಿ, ಮಾಡ್ಕೊಳ್ಳಿ ಅವರು.
ಅದು ಅವ್ರು ಇದ್ದಂಗೆ, ಅದು ಇದು ನಾನಿದ್ದಂಗೆ ಅಲ್ವಾ?
ಹ್ಞೂ ಅಲ್ವಾ? ಹ್ಞೂ ಹ್ಞೂ
ಅವ್ರವ್ರು ಇದ್ದಂಗೆ ಇದ್ಬಿಟ್ರೆ ಏನು ಟೆನ್ಷನ್ ಇಲ್ಲ ಅಷ್ಟೇ
ಎಲ್ಲವೂ ದೇವರೇ ಇಲ್ಲಿ. ಅಹಂ ಬ್ರಹ್ಮಸಿ ನೀವು ದೇವರೇ ನೋಡ್ತಿರೋರು
ಅಷ್ಟೇ. ನೀವು ದೇವರೇ, ನಾವು ದೇವರೇ, ಎಲ್ಲರೂ ದೇವ್ರೆ, ಎಲ್ಲ ದೇವ್ರೆ ಅಷ್ಟೇ.
ಎಲ್ಲ ದೇವ್ರೇ. ಈ ಭೂಮಿ ಮೇಲೆ ಸೃಷ್ಟಿಯಾಗಿರೋದೆಲ್ಲ ದೇವ್ರೆ. ಹ್ಞೂ, ಮಾಡ ನಡೀರಿ.
ಸರಿ ಹೊಡೋಣ ನೋಡ್ರಿ. ಸೊ ಈಗ ಹೋಟ್ಲು ಬುಕ್ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಸ್ನ್ಯಾಕ್ಸ್ಗಳನ್ನ ತಗೊಳ್ಳೋಣ. ನಾವು ಏನು ತಿಂತಾನೇ ಇಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ಏನಾದ್ರು ಒಂದಷ್ಟು ಐಟಮ್ಸ್ನ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ.
ಬಡ ವಾಲ ಕವರ್ ದೇಶಿಗೆ ಅವ್ರ ಬೀಜ ಲೆಕ್ಕ ಹಾಕಂತವ್ರು, ಅವ್ರ ತಲೆ ಒಳಗೆ ಲೆಕ್ಕ ಓಡ್ತಾ ಇದೆ.
ಲೆಕ್ಕ ಹಾಕತಾನೇ ಇಲ್ಲ ಅವರು. ಅಣ್ಣ ಇದು ಈ ಗೋಡಂಬಿ ಇವೆಲ್ಲ ಒಂದೊಂದಷ್ಟು ಇರಲಿ, ಶಕ್ತಿ ಬರುತ್ತೆ ಅವಾಗ ಅವಾಗ.
ಹ್ಞೂ, ಶಕ್ತಿ ಬರುತ್ತೆ ನಮಗೆ.
ಈ ಏಜಲ್ಲಿ ನಿಮಗೆ ಶಕ್ತಿ ಬೇಕು ಅಣ್ಣ ಅಲ್ವಾ?
ಬೇಕು ಬೇಕು ಕಿರಣ್. ಹೌದು,
ಇಷ್ಟೊಂದು ಸ್ನ್ಯಾಕ್ಸ್ ತಗೊಂಡಿದೀವಿ.
ತಿನ್ಬೇಕು, ಈ ಚಳಿ ಅಲ್ವಾ ಕಿರಣ್, ತಿನ್ನಕ್ ಮನ್ಸಾತೀಗ.
ನೋಡು ನೋಡೋರು ಇದು ಯಾವ ಇಷ್ಟೊಂದು ಸ್ನ್ಯಾಕ್ಸ್ ತಗೊಂಡವ್ರಲ್ಲ, ಯಾವ ಪಟ್ಟ ಕುಡ್ಕರು ಇವರು ಅನ್ಕೊಂಡ್ಬಿಡ್ಬೇಕು, ಆ ಥರ ಐತೆ.
ವ್ಯಾಪಾರ ವ್ಯಾಪಾರ ಮಾಡಕ್ ತಗೊಂಡಂಗೆ ತಗೊಂಡಿದೀವಿ, ತಗೊಂಡೋಗಿ ಹೋಲ್ಸೇಲ್ ವ್ಯಾಪಾರ ಮಾಡೋಣ ಅಂತ.
ಹಾ ಹೋಲ್ಸೇಲ್ ವ್ಯಾಪಾರ ಮಾಡ್ತಾರಲ್ಲ ಹಂಗೈತೆ. ಬಟ್ ಇರ್ಲಿ, ಎಷ್ಟಾಗಿದೆ ಈಗ? ಸಾವಿರದ ನಲ್ವತ್ತೈದು ರೂಪಾಯಿ ತಗೊಂಡಿದ್ದೀವಿ.
ಹೋಗೋದು ಅಟೆಂಡ್ ಮಾಡಿದ್ದು ಇಲ್ಲ.
ಹ್ಮ್ ಇರ್ಲಿ, ತೊಂದರೆ ಇಲ್ಲ, ಬೇಕೇ ಬೇಕು ಆಕ್ಚುಲಿ.
ಹ್ಮ್ ಇರ್ಲಿ ಇರ್ಲಿ ಹ್ಮ್.
ಸೊ ಹಿಮಾಚಲ್ ಪ್ರದೇಶದಲ್ಲಿ ಬಂತು ನಮ್ಮ ಕಾಳನ್ನ ಸ್ಟಾಪ್ ಮಾಡಾಯ್ತು. ಸೊ ಇಲ್ಲಿ ಊರು ನನ್ಗಿನ್ನ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಜಸ್ಟ್ ಈಗ ತಾನೇ ಎಂಟ್ರಿ ಆಗಿದ್ದೀವಿ. ಓ ಇಲ್ಲಿ ಗೊತ್ತಾಗ್ತಿದೆ ನೋಡಿ, ಇಲ್ಲಿ ಇಲ್ಲಿಂದ ಬಿಟ್ರೆ ಹರಿಯಾಣ ಸಿಗುತ್ತೆ ನಮ್ಗೆ, ಉಂಚಾನ ಅಂತ ಊರು. ಸೊ ಅದು ನೆಕ್ಸ್ಟ್ ಸ್ಟಾಪು. ಸೊ ಈಗ ನಾವಿರೋ ಸ್ಟಾಪ್ ಯಾವುದು ನೋಡೋಣ ಬನ್ನಿ, ಅದು ನಾವೇ. ಸೊ ಈಗ ನಾವಿರೋ ಸ್ಟಾಪ್ ಬಂದ್ಬಿಟ್ಟು ಊರ ಹೆಸರು ಇಲ್ಲ ಇಲ್ಲಿ ಆ್ಯಕ್ಚುಲಿ, ಹೋಟೆಲ್ ಆಶೀಶ್ ಅಂತ ಅಂದ್ಬಿಟ್ಟು ಇಲ್ಲಿ ಉಳಿತಾ ಇದೀವಿ. ಸೊ ಅದೇ ಹೈವೇ. ನಾಳೆ ನಾವು ಮತ್ತೆ ಹಿಂಗೆ ಹೋಗ್ಬೇಕು ಸ್ಪಿಟಿಗೆ. ಎಲ್ಲ ಮುಗಿಸ್ಕೊಂಡು ಕುಂಜು ಪಾಸ್ ಏನಾದ್ರು ಓಪನ್ ಇಲ್ಲ, ಮನಾಲಿಗೆ ಬಿಡ್ತಾ ಇಲ್ಲ ಅಂತಂದ್ರೆ ವಾಪಸ್ ಹಿಂಗೆ ಬರಬೇಕು. ಸೊ ಇದು ನಮ್ಮ ಪ್ಲಾನು. ಆರಾಮಾಗಿ ಈಗ ಹೋಗಿ ರೆಸ್ಟ್ ಮಾಡ್ಬಿಟ್ಟು ಬೆಳಗ್ಗೆ ಇಲ್ಲಿಂದ ಎದ್ದು ಹೋಗ್ತೀವಿ.